ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು ರಾಶಿ ಮಿಷನ್ ಕೊಡೋದೈತಿ. ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಬೋದು. ಈ ವಿಡಿಯೋದಾಗ ಈ ಥರದ ಮಾಡಲ, ರೇಟ ನಿಮ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ ಗೆಳೆಯರೇ. ಹಾಗೆ ನಮ್ಮ U K H B tractor channel video ಯಾರು ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಏನೇ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೀವಿ. ಬನ್ನಿ ಗೆಳೆಯರೇ, ವಿಡಿಯೋ ಶುರು ಮಾಡೋಣ. ಗೆಳೆಯರೇ, ರಾಶಿ ಮಿಷನ್ ಐತಿ, ಒಳ್ಳೆ ಮಸ್ತ್ ಕಂಡೀಷನ್ ಐತಿ. ಎರಡು ಸಾವಿರದ ಇಪ್ಪತ್ತು ಮಾಡಲ್ ಐತಿ. ಲೊಕೇಶನ್ ಮಾತ್ರ ಅವ್ರು ಹೇಳಿಲ್ಲ. ಅವ್ರ ಮಾಲಕರ ನಂಬರ್ ಹಾಕಿರ್ತೇವೆ ಟೈಟಲ್ದಾಗ, ಫೋನ್ ಹಚ್ಚಿ ಕೇಳಿ ಲೊಕೇಶನ್ಗೆ ಹೋಗಿ ನೋಡಿ ರಾಶಿ ಮಿಷನ್ ಖರೀದಿ ಮಾಡ್ಕೊಳ್ರಿ. ಮತ್ತು ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಎಂಥವ ಸೆಕೆಂಡ್ ಹ್ಯಾಂಡ ರಾಶಿ ಮಿಷನ, ಟ್ಯಾಕ್ಟರ, ಟೇಲರ, ಜೆ ಸಿ ಬಿ, ಬೈಕ, ಕಾರ್ ಗಾಡಿ, ಬೊಲೊರ, ಟಾಟಾ ಏಸಿ ಇಂಥವು ಕೊಡೋದ್ನರ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ಹಾಕ್ತೀವಿ. ಈ ರಾಶಿ ಮಿಷನ್ ತೊಗೊಳೋರ್ದ್ರ ಇಲ್ಲೇ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಮೊದಲು ಲೊಕೇಶನ್ಗೆ ಹೋಗಿ ನೋಡಿರಿ, ಇಷ್ಟ ಆದ್ಮ್ಯಾಗ ಖರೀದಿ ಮಾಡ್ಕೊಳ್ರಿ. ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ, ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿರಿ. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಿರಿ ಮತ್ತು ಆನ್ಲೈನ್ ಪೇಮೆಂಟು ಮಾಡಕ್ಕೆ ಹೋಗ್ಬೇಡ್ರಿ. ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಈ ಚಾನಲ್ದಾಗ ಇಂಥವು ಕಡಿಮೆ ರೇಟಿನ ವಾಹನಗಳ ವಿಡಿಯೋಗಳು ಹಾಕ್ತೀವಿ. ಹೊಸಬ್ರು ಯಾರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.